ಮೊದಲನೇ ಹೆಸರು ಅರುಣ್ಯ. ಅರುಣ್ಯ ಅರ್ಥ ಸೂರ್ಯನ ಮೊದಲ ಕಿರಣ. ಪ್ರತ್ಯುಷ ಅರ್ಥ ಸೂರ್ಯೋದಯ. ಅನಯ ಅರ್ಥ ಯಾರಿಗೂ ಹೋಲಿಸಲಾಗದ. ಧರ ಅರ್ಥ ಭೂಮಿ. ಅಪರ್ಣ ಅರ್ಥ ಲಕ್ಷ್ಮೀದೇವಿಯ ಒಂದು ಹೆಸರು. ಅಹನ ಅರ್ಥ ಸೂರ್ಯೋದಯ ಅಥವಾ ಹೊಸ ಆರಂಭ. ಅದಿತಿ ಅಪರಿಮಿತ ಅಥವಾ ಅನಂತತೆ. ಅನನ್ಯ ಅಂತ್ಯವಿಲ್ಲದ, ಎಂದಿಗೂ ಮುಗಿಯದ. ಅನಿಶಾ ಬೆಳಕು ಮತ್ತು ಹೊಳಪು. ದಿತ್ಯ ಲಕ್ಷ್ಮೀದೇವಿಯ ಇನ್ನೊಂದು ಹೆಸರು. ಈಶಾನಿ, ಈಶಾನಿ ಎಂದರೆ ಬಯಕೆ. ಮಾನುಷಿ ಉದಾತ್ತ ಗುಣದವಳು. ಸಾನ್ವಿ ಅರ್ಥ ಕಮಲದಿಂದ ಹುಟ್ಟಿದವಳು. ಶ್ರೀಜಾ ಅದೃಷ್ಟ ಮತ್ತು ಸಂಪತ್ತು. ಶ್ರೇಯ ಸಮೃದ್ಧಿ ಮತ್ತು ಮಂಗಳಕರ. ಶ್ರೀನಿಕಾ ಅರ್ಥ ಕಮಲದ ಹೂವು. ತೇಜಶ್ರೀ ಜಾಣೆ, ಹೊಳಪು ಉಳ್ಳವಳು. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.